ಹರಿ ಓಂ, ನಮಸ್ಕಾರ. ಈ ಬದನೆಕಾಯಿಯನ್ನು ಬಳಸಿ ನಾವೊಂದು ಎಣ್ಬಜ್ಜಿಯನ್ನು ಮಾಡೋಣ. ಇದಕ್ಕೆ ನಾನು ಹಿಂದೊಂದು ಸರಿ ತೋರಿಸಿದ್ದೀನಿ, ಕೇವಲ ಬದನೆಕಾಯಿನ ಉಪಯೋಗಿಸಿ ಮಾಡುವಂಥದ್ದು. ಇವತ್ತು ನಾನು ಅದರ ಜೊತೆಗೆ ಟೊಮೊಟೊವನ್ನು ಸೇರಿಸಿ ಮಾಡ್ತಿದ್ದೀನಿ. ಸ್ವಲ್ಪ ಟ್ವಿಸ್ಟ್ ಅಷ್ಟೇನೇನು ಅಲ್ಲ. ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಇದನ್ನು ಸುಟ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಚ್ಚೋದ್ರಿಂದ ಸಿಪ್ಪೆ ತುಂಬ ಸುಲಭವಾಗಿ ಬಿಡುತ್ತೆ ಅಂತ. ಸೊ ಇದರ ತೊಟ್ಟು ಕಿತ್ತು ಹೋಗಿದೆ. ನಾನು ಹೀಗೆ ಬೇರೆ ರೀತಿ ವ್ಯವಸ್ಥೆಯನ್ನು ಮಾಡ್ಕೋತೀನಿ. ಹಾಗೆ ಟೊಮೊಟೊಗೂ ಕೂಡ ನಾನು ಒಂಚೂರು ಎಣ್ಣೆಯನ್ನು ಹಚ್ಕೋತೀನಿ. ಬೆಳ್ಳುಳ್ಳಿಯನ್ನು ನಾನು ಇದರೊಳಗಡೆ ಹಾಕಾದರೂ ಸುಡ್ಬೋದು ಅಥವಾ ಡೈರೆಕ್ಟ್ ಆದರೂ ಸುಡ್ಬೋದು. ನಾನು ಡೈರೆಕ್ಟ್ ಇದನ್ನು ಇದ್ರ ಜೊತೆನೇ ಸುಟ್ಕೋತೀನಿ. ಅದಕ್ಕೆ ನಾನು ಎಣ್ಣೆ ಹಚ್ಚೋದಿಲ್ಲ, ತಾನಾಗಿ ಅದು ಸಿಪ್ಪೆ ಬಿಟ್ಕೊಳ್ಳುತ್ತೆ. ಇದನ್ನು ನಾವು ಸುಡಲಿಕ್ಕೆ ಇಟ್ಕೊಳ್ಳೋಣ. ಇದನ್ನು ತುದಿಗೆ ಇಟ್ಕೋತೀನಿ. ಹಾಗೆ ಬದನೆಕಾಯಿನ ಇಲ್ಲಿ ಬದನೆಕಾಯಿ ಇಟ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಂತ ನಾನಿಲ್ಲಿ ಚಾಕುವನ್ನ ಇದ್ರೊಳಗಡೆಗೆ ಸೇರಿಸ್ಕೊಂಡಿದ್ದೀನಿ. ಒಂದಿಲ್ಲಿ 7-8 ಹಸಿಮೆಣಸುಗಳನ್ನು ತಗೊಂಡಿದ್ದೀನಿ. ಇದನ್ನು ಕೂಡ ಸುಟ್ಕೊಂಡ್ಬಿಡ್ತೀನಿ. ಒಗ್ಗರಣೆಗೂ ಸಹ ಹಾಕ್ಕೋಬೋದು, ಸುಟ್ಕೊಂಡು ಕೂಡ ತಗೋಬೋದು. ಇದನ್ನು ಒಂದು ಹಂಚಿ ಮೇಲೆ ಸುಟ್ಕೊಳ್ತೀನಿ. ಇದರಲ್ಲಿ ಇದನ್ನು ಹತ್ಲಾಗೆ ನಾವು ಜಾಗ ಚೇಂಜ್ ಮಾಡ್ತಾ ಬೇಯಿಸಬೇಕು. ಬೆಳ್ಳುಳ್ಳಿ ಇಷ್ಟು ಸುಟ್ಟಿದೆ, ಇನ್ನೂ ಒಂದು ಸ್ವಲ್ಪ ಸುಟ್ಕೊಂಡ್ಬಿಡೋಣ ಅದನ್ನು.
ಬದನೆಕಾಯಿಯನ್ನು ಕೂಡ ಅವಾಗವಾಗ ಅದರ ದಿಕ್ಕು ಬದಲಾಯಿಸಿ ಬೇಯಿಸ್ತೇನೆ. ಟೊಮೊಟೊ ನೋಡಿ ಬೇಯ್ತಾ ಇದೆ. ಬೆಂದಿರೋದನ್ನು ನಾನು ಈ ಕಡೆ ತಕ್ಕೊಂಡ್ಬಿಡ್ತೀನಿ. ಒಲೆ ಆದರೆ ಭಾಳ ಚೆನ್ನಾಗಿರುತ್ತೆ ಬೇಯಿಸೋಕ್ಕೆ. ಟೊಮೊಟೊ ಕೂಡ ಬೆಂದಿದೆ, ತಕ್ಕೋತಾ ಇದ್ದೀನಿ. ಈ ರೀತಿಯಾಗಿ ಎಲ್ಲ ಇದರಲ್ಲೂ ನಾವು ಕೊನೆಯಲ್ಲಿ ಇದನ್ನು ಸ್ವಲ್ಪ ಈ ಬದಿಯಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು ನೀಟಾಗಿ. ಈಗ ಹಸಿಮೆಣಸುಗಳನ್ನು ಹಿಂಗೆ ಸುಟ್ಕೋತಾ ಇದ್ದೀನಿ.
ತೆಗೆಸುವಾಗ ಸ್ವಲ್ಪ ಎಚ್ಚರಿಕೆಯಿಂದ ತೆಗೆಸ್ಕೊಳ್ಬೇಕು, ಅದು ಕೆಳಗೆ ಬಿದ್ದು ಹೋಗ್ಬಿಡೋ ಸಾಧ್ಯತೆ ಇದೆ. ಕಪ್ಪು ಕಪ್ಪಾಗುತ್ತೆ, ಸಿಪ್ಪೆ ತೆಗಿಲಿಕ್ಕೂ ಬಿಡುತ್ತೆ ಇಲ್ಲ. ಕೆಲವು ಅಡುಗೆಗಳು ಮಾಡಲಿಕ್ಕೆ ಕಷ್ಟ ಅನಿಸ್ಬೋದು, ಆದರೆ ಅಷ್ಟೇ ರುಚಿ ಕೂಡ ಇರುತ್ತೆ. ಸುಟ್ಟಾಗ ಬೇರೆ ರುಚಿ, ಹುರಿದಾಗ ಬೇರೆ ರುಚಿ, ಬೇಯಿಸಿದಾಗ ಬೇರೆ ರುಚಿ. ಸೊ ಎಲ್ಲವನ್ನು ಮಾಡಿ ತಿಂದು ರುಚಿ ನೋಡಬೇಕು. ಬದನೆಕಾಯಿ, ಟೊಮೊಟೊ, ಬೆಳ್ಳುಳ್ಳಿ, ಹಸಿಮೆಣಸುಗಳು ಇಷ್ಟನ್ನು ನಾವೀಗ ಸುಟ್ಕೊಂಡು ಆಗಿದೆ. ಇದನ್ನೆಲ್ಲ ಸ್ವಲ್ಪ ಒಂದು ಪಾತ್ರೆಯಲ್ಲಿ ಹಾಕಿ, ಈ ಪ್ಲೇಟಲ್ಲಿ ಹಾಕಿ ಇದ್ರ ಮೇಲೆ ಇನ್ನೊಂದು ಪ್ಲೇಟನ್ನು ಮುಚ್ಚಿಬಿಡೋಣ. ಹೀಗೆ ಇಟ್ಕೊಂಡು ಬರಬೇಕು. ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ ನಾನು, ಆಮೇಲೆ ಸುಲಿಲಿಕ್ಕೆ ಸುಲಭ ಆಗುತ್ತೆ. ಈರುಳ್ಳಿಯನ್ನು ಸಣ್ಣಗೆ ಹೆಚ್ಕೊಂಡ್ಬಿಡ್ತೀನಿ. ಕೊಂಡಾಗಿದೆ. ಇದನ್ನೀಗ ನಾವು ಒಂದು ಪ್ಲೇಟಿಗೆ ತಕ್ಕೊಂಡ್ಬಿಡೋಣ. ಫಸ್ಟು ಹಸಿಮೆಣಸು, ಟೊಮೊಟೊ ನಾನು ಹಂತ ಹಂತವಾಗಿ ಸುಟ್ಕೊಂಡಿದ್ದೇನೆ. ಹಾಗೆ ಬದನೆಕಾಯಿ, ಇದು ಬೆಳ್ಳುಳ್ಳಿ, ಇಷ್ಟನ್ನು ನಾವು ಒಲೆಯನ್ನು ಆಫ್ ಮಾಡ್ತೀವಿ. ಇದನ್ನು ಮುಚ್ಚಿಡೋಣ ಸ್ವಲ್ಪ, ಸಿಪ್ಪೆ ಸುಲಿಕ್ಕೆ ಆರಾಮಾಗಿ ಇರುತ್ತೆ. ಅಲ್ಲಿವರೆಗೆ ನಾನು ಒಂದು 2-3 ಈರುಳ್ಳಿಯನ್ನು ಹೆಚ್ಕೊತೀನಿ.
ಬೆಂದಿರೋದನ್ನು ತೆಗೆದು ನೋಡೋಣ. ಈಗಿದು ಹೀಗೆ ನಾವು ತೆಗೆದ್ರೆ ಬರುತ್ತೆ ಕಪ್ಪಗಾಗಿರೋದೆಲ್ಲ. ಟೊಮೊಟೊ ಕೂಡ ಹೀಗೆ ಬಿಚ್ಕೊಳ್ಳುವಂಥದ್ದು. ಈ ರೀತಿಯಲ್ಲಿ ಕಪ್ಪನ್ನು ತೆಗೆದುಬಿಡಬೇಕು. ಬದನೆಕಾಯನ್ನು ಕೂಡ ಹೀಗೆ ನೀಟಾಗಿ ಅದು ತೆಗಿಲಿಕ್ಕೆ ಬರುತ್ತೆ ನಮಗೆ. ಇದು ನಾವು ಬೇಯಿಸೋಕ್ಕಿಡೋಕ್ಕಿಂತ ಮುಂಚೆನೇ ಪೂರ್ತಿ ಚೆಕ್ ಮಾಡಬೇಕು, ತೂತ ಎಲ್ಲಿದೆ ಏನು ಅಂತ. ಯಾಕಂದ್ರೆ ತರುವಾಗಲೂ ನಾವು ಅದೇ ಥರದಲ್ಲೇ ತಂದ್ಕೋಬೇಕಾಗತ್ತೆ. ಅಕಸ್ಮಾತ್ ಏನಾದ್ರು ಹುಳುಕಾಗಿದ್ರೆ ಮಾಡಿದರೆ ಅನ್ನೋದನ್ನು ಗಮನಿಸ್ಕೊಂಡ್ಬಿಟ್ಟೆ ನಾವು ಬೇಯಲಿಕ್ಕೆ ಇಡಬೇಕು. ಅಲ್ಲದೆ ಮತ್ತು ಓಪನ್ ಮಾಡಿದ್ಮೇಲೂ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಕೆಲವು ಸರಿ ಒಳಗಡೆ ಗಟ್ಟಿ ಗಟ್ಟಿ ಇರುತ್ತೆ, ಅದನ್ನು ಸಪ್ರೇಟ್ ಮಾಡಿಕೊಂಡು ತಕ್ಕೋಬೇಕಾಗತ್ತೆ. ಇದನ್ನು ಹಾಕ್ಬೇಕಾದ್ರೆ ಇದಕ್ಕೆ ಒಂದ್ಸರಿ ಓಪನ್ ಮಾಡಿ ನೋಡ್ತೀವಿ. ಇದರಲ್ಲಿ ಯಾವ ಸಮಸ್ಯೆನೂ ಇಲ್ಲ. ಬೆಳ್ಳುಳ್ಳಿ ಕೂಡ ನಾವು ಬಿಡಿಸ್ಕೋಬೇಕು. ಬೆಳ್ಳುಳ್ಳಿಯನ್ನು ಮೊದಲೇ ಸಿಪ್ಪೆ ಸಿಪ್ಪು ಬದನೆಕಾಯಿ ಒಳಗಡೆ ಸಿಗಿಸ್ಕೊಂಡು ಕಟ್ ಮಾಡಿ ಕೂಡ ಮಾಡ್ಬೋದು. ಬೆಳ್ಳುಳ್ಳಿ ಎಸಳುಗಳನ್ನು ಹೀಗೆ ಬಿಡಿಸ್ಕೊಂಬಿಟ್ಟು ಈರುಳ್ಳಿ ಕೂಡ, ಇದು ಹಸಿಮೆಣಸು ಕೂಡ ಇದೇ ರೀತಿ ಸಿಪ್ಪೆ ಬಿಡುತ್ತೆ ಅದು.
ಇದನ್ನು ಈಗ ನಾವೆಲ್ಲ ಬಿಡಿಸಿ ಹಾಕ್ಕೊಂಡಿದ್ದೀವಿ. ಇದನ್ನು ಸ್ಮ್ಯಾಶರ್ ತೊಗೊಂಡು ನೀಟಾಗಿ ಹೀಗೆ ಮಾಡ್ಬೋದು. ಇಲ್ಲಾಂದರೆ ನಾವು ಒಂದ್ಸರಿ ಮಿಕ್ಸಿನಲ್ಲಿ ಹಾಕ್ಕೊಂಡು ಇದನ್ನು ಒಂದು ರೌಂಡ್ ಕೂಡ ಹೊಡೆಸ್ಕೋಬೋದು. ಈ ರೀತಿನಾರು ಮಾಡಿ ಕೈಯಲ್ಲಿ ಚೆನ್ನಾಗಿ ಕಿವುಚಬಹುದು. ಇಲ್ಲಾಂದರೆ ನಾನು ಒಂದು ಮಿಕ್ಸಿ ಬೌಲ್ನಲ್ಲಿ ಇದನ್ನು ಸ್ವಲ್ಪ ಬೇಗ ಆಗಬೇಕು ಅಂದರೆ ಮಿಕ್ಸಿ ಬೌಲ್ನಲ್ಲಿ ಹಾಕ್ಕೊಂಡು ತಿರುಗಿಸ್ಕೊಂಡು. ಈಗ ಇದಕ್ಕೆ ನಾನು ಒಂದು 3 ಈರುಳ್ಳಿಯನ್ನು ಹೆಚ್ಚಿದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ಮ್ಯಾಶ್ ಮಾಡಿದ್ದು ಅಂದರೆ ನಾನು ಅದನ್ನು ಮಿಕ್ಸಿಗೆ ಹಾಕಿ ಒಂದು ರೌಂಡ್ ಹೊಡೆಸಿದ್ದೀನಿ. ಹಾಗೆ ಹಸಿ ಕಾಯಿ ತುರಿ, ತಾಜಾ ಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದನ್ನು ಹಾಕ್ಕೋತಾ ಇದ್ದೀನಿ. ಇದಕ್ಕೊಂದು ಒಗ್ಗರಣೆಯನ್ನು ಕೊಟ್ಕೊಂಬಿಡೋಣ. ಈಗ ಉದ್ದಿನಬೇಳೆ, ಕಡಲೆಬೇಳೆ, ಎಳ್ಳು, ಬಿಳಿ ಎಳ್ಳನ್ನು ಹಾಕಿ ಒಂದು ಒಗ್ಗರಣೆಯನ್ನು ಕೊಡೋಣ. ಈಗ ಇದಕ್ಕೆ ನಾನು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಎಣ್ಣೆಯನ್ನೇ ಹಾಕ್ಕೊಳ್ಬೇಕಾಗತ್ತೆ. ಎಣ್ಣೆ ಬಜ್ಜಿ ಅಂದಾಗ ಸ್ವಲ್ಪ ಎಣ್ಣೆ ಜಾಸ್ತಿ ತಗೊಳುತ್ತೆ. ಎಣ್ಣೆಕಾಯಿ, ಸ್ವಲ್ಪ ಸಾಸಿವೆ. ಬದನೆಕಾಯಿ ಬೇಯಿಸಿದಾಗ ಸ್ಟವ್ ಈ ರೀತಿ ಸ್ವಲ್ಪ ಗಲೀಜಾಗತ್ತೆ. ಆದರೂ ಒಂದು ರುಚಿಗೋಸ್ಕರ ಇವನ್ನೆಲ್ಲ ಸಹಿಸ್ಕೋಬೇಕು ಕೆಲವು ಸರಿ. ಕಡಲೆಬೇಳೆ 1 ಸ್ಪೂನಷ್ಟು, ಉದ್ದಿನಬೇಳೆ 1 ಸ್ಪೂನಷ್ಟು, ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ 1, 2, 3 ಒಣಮೆಣಸು, ಒಂದು ಚೂರೇ ಚೂರು ಹಿಂಗನ್ನು ಹಾಕ್ತೀನಿ. ಹಿಂಗೆ ಸ್ವಲ್ಪ ಹಾಕ್ತೀನಿ, ಯಾಕಂದರೆ ಆಲ್ರೆಡಿ ನಾವು ಅದಕ್ಕೆ ಬೆಳ್ಳುಳ್ಳಿನ ಸ್ವಲ್ಪ ಹಾಕಿರೋದ್ರಿಂದ ಜಾಸ್ತಿ ಬೇಕಾಗಲ್ಲ. ಈಗ ಇದನ್ನು ಆಫ್ ಮಾಡಿ ನಾವು ಈ ಎಣ್ಣೆ ಬಜ್ಜಿ ಪಾತ್ರೆಗೆ ಬೇಯಿಸ್ಕೊತಾ ಇದ್ದೀವಿ. ಈಗ ಇದಕ್ಕೆ ಸ್ವಲ್ಪ ಬೆಳ್ಳು, ನಾನು ಇದಕ್ಕೆ ಎಳ್ಳು ಹಾಕೋದನ್ನು ಮರ್ತಿದ್ದೀನಿ, ಎಳ್ಳು ಹಾಕೋದನ್ನು ತೋರಿಸ್ತೀನಿ. ಒಗ್ಗರಣೆಗೆ ಎಳ್ಳು ಹಾಕ್ಕೋಬೇಕಿತ್ತು ನಾನು. ಸ್ವಲ್ಪ ಒಂದೆರಡು ಸ್ಪೂನಷ್ಟು ಎಳ್ಳು. ಚೆನ್ನಾಗಿರುತ್ತೆ ಎಳ್ಳನ್ನು ಹಾಕಿದ್ರೆ. ನೋಡಿ, ಇದು ಕ್ಯಾಲ್ಸಿಯಂ ರಿಚ್ ಫುಡ್ ಇದು. ಸ್ವಲ್ಪ ಚಟಪಟ ಅನ್ನೋ ತನಕ ಹುರ್ಕೋತೀನಿ. ಅದು ಎಣ್ಣೆಯಲ್ಲಿ ಅಂಶ ಇದೆ ಅಂದ್ಕೊಂಡು ಅಷ್ಟರಲ್ಲೇ ಹುರಿತಾ ಇದ್ದೀನಿ ನಾನು. ಎಣ್ಣೆ ಇಲ್ಲ ಅನ್ಸಿದ್ರೆ ನೀವು ಅದು ಒಗ್ಗರಣೆಲಿ ಹಾಕಿರ್ತೀರಲ್ಲ, ಅವಾಗ ಅದೇ ಎಣ್ಣೆನಲ್ಲೇ ಆಗ್ಬಿಡುತ್ತೆ. ಇದನ್ನು ಅದಕ್ಕೆ ಸೇರಿಸ್ಕೊ. ಕೊತ್ತಂಬರಿ ಸ್ವಲ್ಪ ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡುವಂಥದ್ದು. ಈಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇದಾದರೆ ನಾನೀಗ ಅಲ್ಲಿ ಮಿಕ್ಸಿಲಿ ಹಾಕ್ಕೊಂಡಿದ್ದು ತುಂಬ ಸಣ್ಣ ಆಗಿದೆ, ಅದು ಅಷ್ಟು ಸಣ್ಣ ಆಗಬಾರ್ದು. ಅದು ಕೈಯಲ್ಲಿ ಸ್ಮ್ಯಾಶ್ ಮಾಡಿದ್ರೆ ಅಥವಾ ಸ್ಮ್ಯಾಶರ್ ತೊಗೊಂಡು ಮಾಡಿದ್ರೆ ಅದು ಸ್ವಲ್ಪ ಅರೆ ಬರೆ ಇರುತ್ತೆ, ಕಾಣಿಸುತ್ತೆ ಬದನೆಕಾಯಿ ಎಲ್ಲ ಸ್ವಲ್ಪ ಸ್ವಲ್ಪ, ಅದು ಇನ್ನೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಅರ್ಜೆಂಟಲ್ಲಿ ಇದ್ದಿದ್ದರಿಂದ ಅದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಕೈಯಲ್ಲಿ ಚೆನ್ನಾಗಿ ಇಟ್ಕಿದ್ರೆ ಚೆನ್ನಾಗಿರುತ್ತೆ, ಆದರೆ ಅದು ಕೈಯಲ್ಲಿ ಮಾಡಿದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಇಲ್ಲ. ಈಗ ಇದನ್ನು ಉಪ್ಪನ್ನು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಚೂರೇ ಚೂರು ಸಕ್ಕರೆ, ಒಂದು ಸಣ್ಣ ಚೂರು ಬೆಲ್ಲ ಹಾಕ್ಬೋದು. ಅದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಂಬಿಡೋಣ.
ಮೆಣಸನ್ನು ಬೇಕಾದ್ರೆ ಮುರಿದು ಸೇರಿಸ್ಬೋದು, ಚೆನ್ನಾಗಿರುತ್ತೆ. ಈ ಮೆಣಸಿನಲ್ಲಿರುವಂಥ ಎಣ್ಣೆ ಬಹಳ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ಒಗ್ಗರಣೆ ಕೊಡುವಂಥದ್ದು ಆಯಿತು. ಒಗ್ಗರಣೆ ಕೊಡುವಂಥ ಸಂದರ್ಭದಲ್ಲಿ ಅದರೊಳಗಡೆ ಎಣ್ಣೆ ಇರುತ್ತಲ್ಲ, ಅದು ಬಿಸಿಯಾಗಿ ಸಿಗುವಂತಹ ಎಣ್ಣೆ ಬಹಳ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಅದನ್ನು ಆದಷ್ಟು ನುರಿದು ಸೇರಿಸ್ತಾ ಇದ್ದೀನಿ ನಾನು. ನಮ್ಮ ಎಗ್ ಬಜ್ಜಿ ರೆಡಿ. ಕೆಲವರು ಇದಕ್ಕೆ ಮೊಸರನ್ನು ಹಾಕ್ತಾರೆ. ಇದಕ್ಕೆ ನಾನು ಟೊಮೊಟೊ ಎಲ್ಲ ಹಾಕಿರೋದ್ರಿಂದ ಮೊಸರು ಬೇಡ. ಹಾಗೆ ಅನ್ನಕ್ಕೆ ಕಲಿಸ್ಕೊಡೋಕ್ಕೆ ರೊಟ್ಟಿ, ಚಪಾತಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಎಸ್, ನಮ್ಮ ಭರ್ತ ಅಥವಾ ಬದನೆಕಾಯಿ ಎಣ್ಣೆ ಬಜ್ಜಿ ರೆಡಿ.